ರೆಡಿ. ಪಂದ್ಯ ಆರಂಭಗೊಳ್ತಾ ಇದೆ. ಪ್ರಥಮ ದಾಳಿಯಲ್ಲಿ ಎತ್ತ ಸಂಖ್ಯೆ 17ರ ಕೇಶವ. ಈ ಪಂದ್ಯಾಟದ ತೀರ್ಪುಗಾರರಿಗೆ ಹಾಗೆ ಒಂದು ಕಡೆ ಉತ್ತರ ಕನ್ನಡ ಜಿಲ್ಲೆಯ ಕಬಡ್ಡಿ ಸಂಸ್ಥೆಯ ಹೆಮ್ಮೆಯ ತೀರ್ಪುಗಾರರು ಹಾಗೆ ರೆಫ್ರಿ ಬೋರ್ಡ್ ಉಪಾಧ್ಯಕ್ಷರಾಗಿರುವಂತಹ ಸೀತಾರಾಮ್ ಸರ್ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅರಂಗಿ ಶಾಲೆಯ ದೈಹಿಕ ಶಿಕ್ಷಕರು ದಿವಾಕರ್ ಸರ್ ಅವರು ಕೂಡ. ಮತ್ತೆ ದಾಳಿಯಲ್ಲೇ ಆಸಿಕೇರಿ ತಂಡದ ಆಟಗಾರ. ಎಸ್, ಒಂದು ಕಡೆಗೆ ಹೊನ್ನಾವರ ತಾಲೂಕಿನ ಹೆಸರಾಂತ ತಂಡ ಅರಸೀಕೆರೆ ಆದರೆ, ಇನ್ನೊಂದು ಕಡೆ ಕುಮಟಾ ತಾಲೂಕಿನ ಯಾಣ. ಕಾಲಹರಣ.
ಬೋನಸ್.
ಎರಡು ತಂಡದ ಖಾತೆ ಆರಂಭಗೊಳ್ತಾ ಇಲ್ಲ.
ಏ.
ಸರಿ, ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. 1-0ದಲ್ಲಿ. ರೈಟ್ನಲ್ಲಿ ಕೇಶವ. ಯಾಣ ತಂಡದ ಪರವಾಗಿ ಮುಂದಿನ ಪಂದ್ಯಾಟಕ್ಕಾಗಿ ಕಾಲೇಜ್ ಬಾಯ್ಸ್ ವರ್ಸಸ್ ಜಟ್ಟಿಗೇಶ್ವರ ಬಿಳಿಗಡ್ಲು ಬಿ ತಂಡದ ಆಟಗಾರರ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿದೆ. ನಿಮಗಿದು ಅಂತಿಮ ಕರೆ. ರೈಟ್ನಲ್ಲಿ ಅರಸೀಕೆರೆ ತಂಡದ ಆಟಗಾರ. ಒಂದು ಬೋನಸ್ ಅಂಕದ ಮೂಲಕ 2-0ದಲ್ಲಿ. Third raid. It's a do or die. It's outside entry. Raider out ಎಂದು ಘೋಷಣೆಯಾಗಿದೆ. ಹಾಗೆ ಪ್ರೇಕ್ಷಕರಲ್ಲಿ ಒಂದು ಮನವಿ, ಕೆಲವೊಂದಿಷ್ಟು ಆಸನಗಳು ಬರಿದಾಗಿದೆ, ಆದಷ್ಟು ಬೇಗ ನೀವು ಅದರಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ಅದಕ್ಕೆ ಹೇಳೋದು ನಮ್ಮ ಬಂಗಡಿಯವರು. ಸುತ್ತವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೊಂದು ಭರ್ಜರಿ ಟ್ಯಾಕಲ್. 5-0ದಲ್ಲಿ. ಇನ್ನೂ ಕೂಡ ಖಾತೆ ಆರಂಭಗೊಳ್ಳಲಿಲ್ಲ. ಮತ್ತೆ ದಾಳಿಯಲ್ಲಿ ವನದುರ್ಗಿ ಅರಸೀಕೆರೆ ತಂಡದ ಆಟಗಾರ. ಮತ್ತೊಂದು ಅಂಕದ ಸೇರ್ಪಡೆ 6-0ದಲ್ಲಿ.
ಮುಂದಿನ ಪಂದ್ಯಾಟಕ್ಕಾಗಿ ಕಾಲೇಜ್ ಬಾಯ್ಸ್ ವರ್ಸಸ್ ಜಟ್ಟಿಗೇಶ್ವರ ಬೆರಿಗೊಡ್ಲು ಬಿ ತಂಡದ ಆಟಗಾರರ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಿ. ಸುತ್ತಮುತ್ತ ಟ್ಯಾಕಲ್, ಖಾತೆ ಆರಂಭಗೊಂಡಿದೆ. 1-6. ಎರಡು ಅಂಕದ ಸೇರ್ಪಡೆ ಆಗ್ತದೆ. ಸಾರಿ, ಈಚ್ 1 ಪಾಯಿಂಟ್. ಎರಡು ತಂಡಕ್ಕೆ ಒಂದೊಂದು ಅಂಕದ ಸೇರ್ಪಡೆ. ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ. ಔಟ್ ಆದ ಆಟಗಾರರನ್ನು ಸೀರಿಯಲ್ ಪ್ರಕಾರಗೊಳಿಸಿ, ಅಂದರೆ ಕ್ರಮಬದ್ಧವಾಗಿ ಕುಳ್ಳಿರಿಸಬೇಕು. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಆರು ಜನ ಆಟಗಾರರ ನಡುವೆ ಬೋನಸ್ ಆನ್ ಆದ ಸಂದರ್ಭ. ಬೋನಸ್ ಆನ್ ಆಗಿದೆ. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. ಹಾಫ್ ಟೈಮ್ ಕೋರ್ಟ್ ಚೇಂಜ್. ಮುಂದಿನ ಪಂದ್ಯಾಟಕ್ಕಾಗಿ ಕಾಲೇಜ್ ಬಾಯ್ಸ್ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಹಿಡಿದಲ್ಲಿ ಎರಡು ಅಂಕದ ಸಾಧ್ಯತೆ ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ. ಕಾಲಾರಣ ವನದುರ್ಗಿ ಅರಸೀಕೆರೆ ತಂಡದ ಪರವಾಗಿ. ಮುಂದಿನ ಪಂದ್ಯಾಟಕ್ಕಾಗಿ ಕಾಲೇಜ್ ಬಾಯ್ಸ್ ಜಟ್ಟಿಗೇಶ್ವರ ಬಿಳಿಗುಡ್ಲು ಬಿ ತಂಡದ ಆಟಗಾರರು ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು.
ಜಟಕೇಶ್ವರ.
ಮತ್ತೆ ದಾಳಿಯಲ್ಲಿ ವರು ರೈಡರ್ ಔಟ್ ಎಂದು ಘೋಷಣೆ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. ಈಗಾಗಲೇ ಈ ಪಂದ್ಯಾಟದಲ್ಲಿ ವಿಶೇಷವಾಗಿ ಒಂದು ಹೆಸರಾಂತ ತಂಡ ಆಗಮಿಸಿಕೊಂಡಿದೆ. ಅದರ ಹೆಸರೇನು ಗೊತ್ತಿದೆಯಾ ಯಾರಿಗಾದ್ರೂ? ಇದೆಯಾ? ಸಣ್ಣ ಪಿರಿ.
ಆ ಟೀಮ್ ಇಲ್ಲ. ಏ ಪಕ್ಕ, ಆ ಟೀಮ್ ಇಲ್ಲ, ಇಲ್ಲ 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 ಇಲ್ಲ, ಬೇರೆ ಹೆಸರು ಕೊಟ್ಟು.
ಒಂದು ಬೋನಸ್ ಅಂಕದ ಸೇರ್ಪಡೆಯಾಗಿದೆ. ತಂಡದ ಅಂಕಗಳು
13-4, 13-4.
13-4. ಮುಂದಿನ ಪಂದ್ಯಕ್ಕಾಗಿ ಕಾಲೇಜ್ ಬಾಯ್ಸ್ ಜಟಕೇಶ್ವರ ಬೆಳಗುಡ್ಲು ಬಿ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 2 ಮಿನಿಟ್ಸ್. ಎರಡೇ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ವಾಪಸ್ಸು ಸ್ಥಾನಕ್ಕೆ. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಮತ್ತೆ ಮತ್ತೆ ಭರ್ಜರಿ ಟ್ಯಾಕಲ್. ದಾಳಿಯಲ್ಲಿ ವನದುರ್ಗಿ ಅರಸೀಕೆರೆ ತಂಡದ ಆಟಗಾರ. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ 60 ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ 1 ಮಿನಿಟ್ಸ್. ಮುಂದಿನ ಪಂದ್ಯಾಟಕ್ಕಾಗಿ ಕಾಲೇಜ್ ಬಾಯ್ಸ್ ವರ್ಸಸ್ ಜಟಕೇಶ್ವರ ಬೆಳಗುಡ್ಲು ಬಿ. ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು. ರೈಟ್ ಅಲ್ಲಿ ಯೂತ್ ಬಾಯ್ಸ್ ಯಾಣ ತಂಡದ ಆಟಗಾರ. ಮತ್ತೊಂದು ಭರ್ಜರಿ ಟ್ಯಾಕಲ್. ಓರಿಕ್ ಪಾಯಿಂಟ್. 15-4, third raid. It's a do or die. ಯಾ ಕರೋ ಯಾ ಮರೋ, ಮಾಡು ಇಲ್ಲವೇ ಮಡಿ. ಒಂದಂಕ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. ಅಂಕ ತರಲೇಬೇಕಾದಂತಹ ಪರಿಸ್ಥಿತಿಯಲ್ಲಿ ಎಡ ಸಂಖ್ಯೆ 17ರ ಕೇಶವ.
ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ತಂಡದ ಅಂಕಗಳು 16-5ರಲ್ಲಿ ಪಂದ್ಯಾಟ ಮುಕ್ತಾಯಗೊಂಡಿದೆ. College boys.